ಬ್ರೇಕ್ ನಂತರ ಲೆಫ್ಟ್ ರೈಟ್ ಅಂಡ್ ಸೆಂಟರ್ಗೆ ಮತ್ತೊಮ್ಮೆ ಸ್ವಾಗತ. ರಿಯಾಜ್ ಅವರು ಶಿವಮೊಗ್ಗದಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಿಯಾಜ್, ಬೇರೆ ಬೇರೆ ಕಾಂಗ್ರೆಸ್ ಮುಖಂಡರ ಪ್ರತಿಕ್ರಿಯೆಗಳನ್ನು ಹೆಂಗೆ ನೋಡ್ತಾ ಇದ್ದೀರಿ ನೀವು? ವೀರಭದ್ರ ಸಿಂಗ್ ಅವರ ಮಗ ಹೇಳ್ತಾ ಇದ್ದಾನೆ, ಈ ಆಹ್ವಾನ ಬಂದರೆ ಸೌಭಾಗ್ಯ, ನಾನು ಹೋಗ್ತೀನಿ ಅಲ್ಲಿಗೆ, ಹೋಗೇ ಹೋಗ್ತೀನಿ ಅಂತಾನೆ.
ಅದು ಅವರವರ ಭಕ್ತಿ, ಹಾಗಾಗಿ ಅವ್ರು ಯಾರು ಆಹ್ವಾನ ಹೋಗಿ ಬಂದಿದೆ ಅವ್ರು ಹೋಗ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದವರಿಗೆ ಬರೀ ಮುಸಲ್ಮಾನರು ಬೇಜಾರು ಮಾಡ್ಕೊಳ್ತಾರೆ ಅಂತ ಎಲ್ಲೂ ಅವರು ಹೇಳಲೇ ಇಲ್ಲ. ಯಾಕಂದರೆ ಮುಸಲ್ಮಾನರು ಒಂದು 20% ಇರೋದು, ಅದರಲ್ಲಿ ಈಗ ಅವ್ರ ವೋಟ್ ಬ್ಯಾಂಕಿಂಗ್ ಇರೋದು 45, 50, 60% ವೋಟ್ ಬ್ಯಾಂಕಿಂಗ್ ಇದೆ. ಅದರಲ್ಲಿ ಹಿಂದೂಗಳಿದ್ದಾರೆ. ಹಿಂದೂಗಳನ್ನು ಇವರು ದಲಿತರು ಹಿಂದುಳಿದವರಿಗೆ ಪ್ರೈಮ್ ಮಿನಿಸ್ಟರ್ ಮಾಡಲಿಕ್ಕೆ ಹೊಂಟಿದ್ದಾರೆ ಕಾಂಗ್ರೆಸ್ನವರು. ಅಲ್ಲಿ ಅನ್ಯಾಯ ಆಗ್ತಾ ಇದೆ ಹಿಂದೂಗಳಿಗೆ ಅನ್ನೋದನ್ನು ಅವ್ರ ಭಾವನೆ, ಅವ್ರಿಗೆ ಅರ್ಥ ಆಗಿದೆ, ಅದಕ್ಕಾಗಿ ಅವ್ರು ಹೋಗ್ತಾ ಇಲ್ಲ.
ಏನು ಅನ್ಯಾಯ?
ಹಿಂದೂಗಳಿಗೆ ಅನ್ಯಾಯ ಆಗಿದೆ. ಈಗ ರಾಮ ಮಂದಿರ ಟ್ರಸ್ಟ್ ಮಾಡಿದಾರಲ್ಲ, ಅದರಲ್ಲಿ ಮಸೀದಿ ಕೆಡುವ ಅಂತ ಸಂದರ್ಭದಲ್ಲಿ ದಲಿತರಂತ ನೋಡಿಲ್ಲ, ಹಿಂದುಳಿದವರಂತ ನೋಡಿಲ್ಲ. ಆದರೆ ಆ ಟ್ರಸ್ಟ್ನಲ್ಲಿ ಯಾವುದೋ ಒಂದು ದಲಿತರಿಗೆ ಹಾಕೊಂಡಿಲ್ಲಲ್ಲ.
ಯಾರ್ಯಾರಿದ್ದಾರೆ ಟ್ರಸ್ಟಲ್ಲಿ?
ಅದೇ ಯಾರಿದ್ದಾರೆ ಅಂತ ಗೊತ್ತಿದೆ ಅಲ್ಲ, ಈಗ ಯಾರ್ಯಾರು ಇದ್ದಾರೆ ಅಂತ. ಬ್ರಾಹ್ಮಣರು ಇದ್ದಾರೆ ಅದರಲ್ಲಿ ಹೈಯೆಸ್ಟು. ಈಗ ಅದು ಈಗ ಅವರು ಯಾರು ಅವರಿಗೆ ಅನುಕೂಲಕ್ಕೆ ತಕ್ಕಂತೆ ಬೇಕಾಗಿದ್ದಾರೆ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಈಗ ಇದರಲ್ಲೂ ನೋಡಿ, ಈಗ BJP ಕಾರ್ಯಕ್ರಮ ಅಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೆ ಇವತ್ತು ಜಾಹೀರಾತು ಪಡಿಸ್ತಾ ಇರೋವಂಥದ್ದು ಇಡೀ BJPಗೆ ವೋಟ್ ಹೋಗಬೇಕು ಆ ರೀತಿ ತೋರಿಸ್ತಾ ಇದ್ದಾರೆ. ಈಗ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿದೆ ಈಗ ನಾನು, ಅಯೋಧ್ಯೆ ಕಾಂಡ ಅಂತ ಹೇಳಿ ಈಗ ಜಾಹೀರಾತು ಪಡಿಸ್ಲಿಕ್ಕೆ ವ್ಯವಸ್ಥಾಪಕರು ರೆಡಿ ಆಗಿದ್ದಾರೆ. ಅದಕ್ಕೆ ಅಯೋಧ್ಯಾಕಾಂಡ ಅಂತ ತೋರಿಸಿ ಅದು ಯಾರನ್ನ ಎತ್ತು ಕಟ್ತಾ ಇರೋದು? ಮುಸಲ್ಮಾನ್ ಸಮುದಾಯವನ್ನು ಎತ್ತು ಕಟ್ಟಿ ಇವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದಾರಂತ. ಈಗ ಹಂಗೆ ಭಾರತ ಮುಸಲ್ಮಾನರನ್ನ ತೋರಿಸ್ತಾ ಇದ್ರಲ್ಲ, ಈಗ ದುಬೈ, ಸೌದಿ ಅರೇಬಿಯಾ ಬೇರೆ ಕಡೆ ಎಲ್ಲ ಹೋಗಿ ಯಾಕೆ ಅವರಿಂದ ಒಪ್ಪಂದ ಮಾಡ್ಕೊಳ್ತಿದ್ದಾರೆ? ಈಗ ಸ್ಮೃತಿ ಇರಾನಿ ಅವ್ರು ಹೋಗಿದ್ರು ಇದಕ್ಕೆ ದುಬೈಗೆ, ಅಲ್ಲಿ ಹೋಗಿ ಅವರು ಆದ್ರೆ BJP ಅವ್ರು ಮಾಡಿದ್ರೆ ಚಮತ್ಕಾರ, ಕಾಂಗ್ರೆಸ್ನವ್ರು ಮಾಡಿದ್ರೆ ಬಲಾತ್ಕಾರನ? ಅವರಾದ್ರೆ ಮುಸಲ್ಮಾನರು ಪರವಾಗಿ ಇರಬಾರ್ದು, ಇವರಾದ್ರೆ ಮುಸಲ್ಮಾನ್ ಓಲೈಕೆ ಮಾಡ್ತಾ ಇದ್ದಾರೆ, ಮುಸಲ್ಮಾನರು ಹಿತೈಷಿಗಳು ಇವರು ಅಂತ ಹೇಳ್ತಾ ಇದ್ದಾರೆ. ಇವ್ರು ದುಬೈಗೆ ಹೋಗಿ ಯಾರು ಓಲೈಕೆ ಮಾಡ್ತಾ ಇದ್ದಾರೆ, ಯಾರು ಹಿತಕ್ಕಾಗಿ ಹೋಗ್ತಾ ಇದ್ದಾರೆ?
ನನ್ನನ್ನು ವೈಯಕ್ತಿಕವಾಗಿ ಕೇಳಿದ್ರೆ ಇದು ಹಿಂದೂ ವರ್ಸಸ್ ಮುಸ್ಲಿಂ ಅಲ್ಲವೇ ಅಲ್ರಿ. ಹಿಂದೂ ವರ್ಸಸ್ ಮುಸ್ಲಿಂ ಮಾಡಿಟ್ಟು ದುರಂತ ಈ ದೇಶದ್ದು.
ಈಗ ಎತ್ತಿ ತೋರಿಸ್ತಾ ಇರೋದು ಹಿಂದೂ ಮುಸ್ಲಿಮ್ಸೇ.
No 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 no,
ಈಗ ಏನಾದ್ರೂ ಹೇಳಿಕೆ ಕೊಟ್ರೆ ಮುಸಲ್ಮಾನರು ಓಲೈಕೆ ಮಾಡ್ಲಿಕ್ಕೋಸ್ಕರ ಇವ್ರು ಹೇಳ್ತಿದಾರೆ ಅಂತ ಹೇಳ್ತಿದ್ರ.
ಪರಕೀಯರು ವರ್ಸಸ್ ಭಾರತೀಯರು, ಇದು ಪರಕೀಯರು ವರ್ಸಸ್ ಭಾರತೀಯರು ಇಶ್ಯೂ ಇದು, ಹಿಂದೂ ವರ್ಸಸ್ ಮುಸ್ಲಿಂ ಅಲ್ಲ.
ಹೌದು, ಆಯ್ತು, ಓಕೆ. ಭಾರತೀಯರು ಈಗ ಒಂದು ನಿಮ್ಮಲ್ಲೇ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿದೆ, ಅಯೋಧ್ಯ ಕಾಂಡ ಅಂತ ಹೇಳ್ಬಿಟ್ಟು ಇತಿಹಾಸ ಮರ್ಯಾದೆ ಇರುವಂತ ದಿನ ಅಂತ ಹೇಳಿ ಭಾರತೀಯರನ್ನೇ ಮುಸಲ್ಮಾನರನ್ನೇ ಎತ್ತಿ ಕಟ್ಟುವಂತ ಇದನ್ನ ಅಡ್ವರ್ಟೈಸ್ಮೆಂಟ್ ತೋರಿಸ್ತಾ ಇದಾರಲ್ಲ, ಜಾಹೀರಾತು ತೋರಿಸ್ತಾ ಇದಾರಲ್ಲ.
ಹಾ, ಯಾರನ್ನ ಎತ್ತಿ ಕಟ್ತಿದ್ದಾರೆ? ಯಾರು ಎತ್ತಿ ಕಟ್ತಿದ್ದಾರೆ? ಯಾರನ್ನ ಯಾರು ಎತ್ತಿ ಕಟ್ತಿದ್ದಾರೆ?
ಈಗ ಚಕ್ರವರ್ತಿ ಸೂಲಿಬೆಲೆಯ ಅಡ್ವರ್ಟೈಸ್ಮೆಂಟ್ ನೋಡಿ ಅರ್ಥ ಆಗ್ತಾ ಇದೆ. ಈಗ ಯುದ್ಧ ಮಾಡಿದವರು ನಮ್ಮ ಮೇಲೆ ಮುಸಲ್ಮಾನರು, ಆ ಜಾಗವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಶ್ರಮ ಪಟ್ಟವರು ಅಂತ ಹೇಳಿ ತೋರ್ಸ
ಅಲ್ಲ, I can intervene.
ರಿಯಾಜ್
ಎತ್ಕಟ್ಟುವಂತ
ಅಲ್ಲ
ರಿಯಾಜ್ ರಿಯಾಜ್, ಯಾರು ಒಪ್ಲಿ ಬಿಡ್ಲಿರಿ, ಅಯೋಧ್ಯೆಗಾಗಿ 500 ವರ್ಷಗಳ ಅವಿಚ್ಛಿನ್ನ ಹೋರಾಟ ನಡೆದಿದೆ.
ಕೆಲಸನೇ ಆಗ್ತಾ ಇರೋದಲ್ಲ.
ಹೋರಾಟ ನಡೆದಿದೆ 500 ವರ್ಷದ ಕಾಲ. ಆ ಹೋರಾಟದ ಕಥೆ ಹೇಳ್ತೀವಪ್ಪ ನಾವು.
ಅದೇ ಈಗ ಜಾಹೀರಾತಿನ ಸರ್ಕಾರ ಅಂತ ನಾವು ಅದಕ್ಕೆ ಹೇಳ್ತಿರೋದಲ್ಲ. ಯಾವುದಕ್ಕೆ ಯಾವ ರೀತಿ ಬ್ರ್ಯಾಂಡ್ ಮಾರ್ಕೆಟಿಂಗ್ ಮಾಡ್ಬೇಕಂತ ಅದ್ಭುತವಾಗಿ ಸರ್ಕಾರಕ್ಕೆ ಗೊತ್ತಿದೆ. ಹಾಗಾಗಿ ಈಗ ಕಾಂಗ್ರೆಸ್ನವರು
ರಿಯಾಜ್ ಅವರೇ,
ರಿಯಾಜ್, ಅದು ಜಾಹೀರಾತಲ್ಲ ನಮ್ಮ ಕಾರ್ಯಕ್ರಮ ಅದು.
ಅದನ್ನ ಆ ಕೆಲಸ ಮಾಡ್ತಾ ಇಲ್ಲ. ಕಾಂಗ್ರೆಸ್ನವರು ಆ ಕೆಲಸ ಮಾಡ್ತಾ ಇದ್ರೆ ಇವತ್ತು ಅವರು ಅದೇ ರೀತಿ
ರಿಯಾಜ್, ಜಾಹೀರಾತಲ್ಲ ನಮ್ಮ ಕಾರ್ಯಕ್ರಮ ಅದು.
ಅದು ಕಾರ್ಯಕ್ರಮ ಅಲ್ಲ, ಅದು ನಾನು ಜಾಹೀರಾತು ಅಂತ ಹೇಳ್ತೀವಿ ನಾವು. ಯಾಕಂದ್ರೆ ನಮ್ಮ ಸಮುದಾಯಕ್ಕೆ ಎತ್ಕಟ್ಟು ಅಂತ ಕೆಲಸ ಮಾಡ್ತಾರಲ್ಲ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡ್ಕೊಂಡ್ರೆ ನಾವು ಒಪ್ಕೊಳ್ಳಿಕ್ ತಯಾರಿಲ್ಲ.
ರಿಯಾಜ್ ಅವರೇ, ಅಲ್ಲಿ ಹಿಂದೆ
ಭರತ್ ಶೆಟ್ಟರ್ ಮಾತಾಡ್ತಿದ್ದಾರೆ.
ಹೇಳಿ ಹೇಳಿ.
ರಾಮ ಮಂದಿರ ಇತ್ತು, ಅಲ್ಲಿ ಅದನ್ನು ಕೆಡವಿದ್ ಸರಿಯಾ? ರಾಮ ಮಂದಿರನ ಕೆಡವಿ ಮಸೀದಿಯನ್ನ ಕಟ್ಟುವ ಯತ್ನ ಮಾಡಿದ್ರಾಗ ಬಾಬರ್, ಸರಿಯಾ?
ನೀವು ಮಸೀದಿ ಕೆಡವಿದ್ರಲ್ಲ ಈಗ, ಅದು ಯಾವಾಗ ಕೆಡವಿರೋದು?
ಅದು ಸರಿಯಾ ತಪ್ಪ ಹೇಳಿ, ಆಮೇಲೆ ಆರ್ಗ್ಯುಮೆಂಟ್ ಮಾಡುವ. ಅದು ಸರಿಯಾ ತಪ್ಪ? ಅಲ್ಲಿ ರಾಮ ಮಂದಿರ ಇತ್ತು, ಅದನ್ನ ಕೆಡವಿ, ಅದನ್ನ ಕ್ಲಿಯರ್ ಕಟ್, ಇದರಲ್ಲಿ ಬೇರೆ ವಿಷಯನೇ ಇಲ್ಲ, ಕ್ಲಿಯರ್ ಕಟ್.
ಆರ್ಗ್ಯುಮೆಂಟ್ ನೋಡಿ, ಸ್ವಾತಂತ್ರ್ಯ ಬಂದಾಗ 1947ರಲ್ಲಿ ಸಂವಿಧಾನದ ಆಧಾರದ ಮೇಲೆ ಯಾವ್ಯಾವ ಪ್ರಾರ್ಥನಾ ಸ್ಥಳಗಳು ಯಾವ್ಯಾವ ರೀತಿ ಇದೆಯೋ ಅದೇ ರೀತಿ ಇಡಬೇಕು ಅಂತ ಹೇಳಿ ಇದು ಸಂವಿಧಾನ ಬರೆದ್ರಲ್ಲ, ಅದು ಅದಕ್ಕೆ ಒಪ್ಪಿಲ್ಲಲ್ಲ ನೀವು.
ಅಲ್ಲಿ ಒಂದು ಸಂವಿಧಾನ ಆಮೇಲೆ ಬಂದದ್ದು, 500 ವರ್ಷ ಹಿಂದೆ ಸಂವಿಧಾನ ಇರಲಿಲ್ಲ. ರಿಯಾಜ್ ಅವರೇ, ಕ್ಲಿಯರ್ ಕಟ್ ಕ್ವಶನ್ ಕೇಳ್ತಾ ಇದ್ದೇನೆ. 500 ವರ್ಷಗಳ ಹಿಂದೆ ಅಲ್ಲಿ ರಾಮ ಮಂದಿರ ಇತ್ತು, ಆ ರಾಮ ಮಂದಿರವನ್ನ ಕೆಡವಿ ಮಸೀದಿ ಕಟ್ಟೋದು ಸರಿಯಾ ತಪ್ಪ ಹೇಳಿ?
ಹೇಳಿ, 500 ವರ್ಷ ಹಿಂದೆ ಆಗಿರುವಂತ ಮತ್ತೆ ಇತಿಹಾಸವನ್ನು ನೀವು ಮತ್ತೆ ಮರು ಇದ್ ಮಾಡಿದ್ರಲ್ಲ, ಸ್ಥಾಪಿಸಿದ್ರಲ್ಲ.
ನೀವು ಸರಿಯಾ ತಪ್ಪ ಹೇಳಿ, ಆಮೇಲೆ ಉಳ್ದದನ್ನ ಆಮೇಲೆ ಮಾತಾಡುವ. ಸರಿಯಾ ತಪ್ಪ ಹೇಳಿ, ಆಮೇಲೆ ಆರ್ಗ್ಯುಮೆಂಟ್ ಸ್ಟಾರ್ಟ್ ಮಾಡುವ.
ನೀವು ಮಾಡಿರೋದು ಸರಿ. ಈಗ ಆಯ್ತು, ನೀವು ಬಾಬ್ರಿ ಮಸೀದಿ ಕೆಡವಿದ್ದು ಸರಿನಾ ತಪ್ಪ?
ತಪ್ಪು ತಪ್ಪು.
ನೀವು ಬಾಬ್ರಿ ಮಸೀದಿ ಕೆಡವಿದ್ದು ಸರಿನಾ ತಪ್ಪ ನೀವು ಹೇಳಿ.
ಅಲ್ಲಿ ಹಿಂದೆ ರಾಮ ಮಂದಿರ ಇತ್ತು, ಅದನ್ನ ಕೆಡವಿ ಮಸೀದಿ ಕಟ್ಟಿದ್ದು ಯಾರೋ ಒಬ್ಬ ಬಾಬರ್ ಅನ್ನುವಂತ ಕ್ರೂರಿ ಬಂದು ಮಾಡಿದ್ದ, ಅದು ಸರಿಯಾ ತಪ್ಪ ಅನ್ನುವಂಥ ಪ್ರಶ್ನೆಗೆ ಉತ್ತರ ಕೊಡಿ ಸರ್ ನೀವು ಫಸ್ಟಿಗೆ, ಉಳ್ದದನ್ನ ನಾವು ಮಾತಾಡುವ.
ನೀವ್ ಹೇಳಿ. ಈಗಿನ
ನಾವು ಉತ್ತರ ಕೊಡ್ತೇನೆ.
ರಿಯಾಜ್ ರಿಯಾಜ್ ರಿಯಾಜ್
ಪರಿಸ್ಥಿತಿಯಲ್ಲಿ ಈಗ ಬಾಬ್ರಿ ಮಸೀದಿ ಇತ್ತಲ್ಲ, ನೀವು ಕೆಡವಿದ್ದು ಸರಿನಾ ತಪ್ಪ ಅದು ಹೇಳಿ.
ಪ್ರಶ್ನೆಗೆ ಪ್ರಶ್ನೆ ಉತ್ತರ ಅಲ್ಲ.
ರಿಯಾಜ್ ರಿಯಾಜ್, ಈಗ ಯಾರು ಎಷ್ಟು ಚರ್ಚೆ ಮಾಡಿದ್ರು, ಯಾರು ಪ್ರಶ್ನೆ ಕೇಳಿದ್ರು, ರಾಮ ಮಂದಿರ ಅಲ್ಲಿ ನಿರ್ಮಾಣ ಆಗಿದೆ ಅನ್ನುವಂಥದ್ದು ತಳ್ಳಿ ಹಾಕೋದಕ್ಕಾಗದೇ ಇರುವಂಥ ಸತ್ಯ ರೀ, ಇರ್ರಿವರ್ಸಿಬಲ್ ಸತ್ಯ ಅದು.
ಅದು ನಾವಲ್ಲ, ನಾವು ಮುಸಲ್ಮಾನ್, ಭಾರತೀಯ ಮುಸಲ್ಮಾನರಂತೂ ನಾವು ಅದಕ್ಕೆ
ಯಾಕೆ ಚರ್ಚೆ ಮಾಡ್ತೀರಿ ಅದನ್ನ?
ನಮಗೆ ಮುಸಲ್ಮಾನರೊಂದಿಗೆ ಸಮಸ್ಯೆ ಇಲ್ಲ, ನಾವೆಲ್ಲರೂ ಭಾರತೀಯರು, ನಾವು ಒಪ್ತೇವೆ ಅದನ್ನ.
ಏನು ಒಪ್ಕೊಂಡಿದೀವಲ್ಲ, ಅದರಲ್ಲಿ ನಿಮ್ಮ ಹಿಂದೂ ಇವರೇ ಈಗ ಹಿಂದೂಗಳೇ ವಿರೋಧ ಮಾಡ್ತಾ ಇದಾರಲ್ಲ,
ನೀವು ಇದನ್ನ ಹಿಂದೂ ಮುಸ್ಲಿಂ ಮಾಡ್ಲಿಕ್ಕೆ ಹೋಗ್ಬೇಡಿ. ಇದು ಮುಸಲ್ಮಾನರು ಮತ್ತು ಹಿಂದೂಗಳ ಸಮಸ್ಯೆ ಅಲ್ಲ, ಇದು ಸಮಸ್ಯೆ ಆದದ್ದಲ್ಲ.
ಭಾರತೀಯ ಹಿಂದೂಗಳೇ ವಿರೋಧ ಮಾಡ್ತಾ ಇರೋದು, ಮೂಲ ನಿವಾಸಿಗಳೇ ವಿರೋಧ ಮಾಡ್ತಾ ಇರೋದು. ಈಗ ರಾಮ ಮಂದಿರವನ್ನು ನೀವು ಬಿಜೆಪಿಯವರು ಒಂದು
ಎಷ್ಟೋ ಜನ ಮುಸಲ್ಮಾನರು ಇದನ್ನು ಒಪ್ಪಿದ್ದಾರೆ, ಸರಿ ಅಂತ ಹೇಳಿದ್ದಾರೆ.
ಇದು ಹಿಂದೂ ಮುಸಲ್ಮಾನ್ ಪ್ರಶ್ನೆ ಅಲ್ಲ.
ನಾವಂತೂ ಒಪ್ಪಿಲ್ಲ. ಯಾಕಂದ್ರೆ ನಮ್ಮ ಬಾಬ್ರಿ ಮಸೀದಿಯನ್ನು ಕಿತ್ಕೊಂಡು ನೀವು ಹೊಡೆದಾಕಿ ನೀವು ಮಸೀದಿ ಇದು
ರಿಯಾಜ್ ಅವರೇ,
ಸುಮ್ಮನೆ ಪುನಃ ಅಲ್ಲಿಗೆ ಬರ್ತಾ ಇದ್ರಿ.
ಮಂದಿರವನ್ನು ಕಟ್ಟಿರೋಂಥದ್ದು, ಅದಕ್ಕೆ ನಾವು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಆದ್ರೆ ನೀವು ನಿಮ್ಮ ಕೈಯಲ್ಲಿ ಅಧಿಕಾರ ಬಂದ ಮೇಲೆ ಈಗ ನೀವು ಅದನ್ನ ಪ್ರಯೋಗ ಮಾಡಿ ನೀವು ಮಾಡಿದಿರ.
ಅಲ್ಲ, ನೀವು ಮೊದಲಿದನ್ನು ಒಪ್ಪಿದ್ರಾ? ನೀವು ಅಧಿಕಾರ ಇಧಿಕಾರ ಬಿಟ್ಬಿಡಿ, ಅಧಿಕಾರ ಸರ್ಕಾರ ಬಿಟ್ಬಿಡಿ.
ಒಂದು ನಿಮಿಷ ಭರತ್ ಶೆಟ್ರೆ. ರಿಯಾಜ್, ಆ ಕೇಸ್ನಲ್ಲಿ ಏನೇನಾಗಿದೆ ಅನ್ನೋದು ನಿಮಗೂ ಗೊತ್ತ್ರಿ. ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಮೇಲೆ ನಿರ್ಮಾಣ ಆಗ್ತಾ ಇರುವಂಥ ಮಂದಿರ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಮೇಲೆ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟು ಶ್ರದ್ಧೆಯನ್ನು ಪರಿಗಣಿಸ್ತು, ವಾಸ್ತವಾಂಶವನ್ನು ಪರಿಗಣಿಸ್ತು ಮತ್ತು ಅಲ್ಲಿನ ಏನು ಸಿವಿಲ್ ಮ್ಯಾಟ್ರನ್ನು ಪರಿಗಣಿಸಿ ಒಂದು ಜಡ್ಜ್ಮೆಂಟ್ ಕೊಟ್ಟಿದೆ.
ಹಾಂ ಹೇಳಿ. 100%.
ಆ ಜಡ್ಜ್ಮೆಂಟ್ ಮೇಲೆ ಮಂದಿರ ನಿರ್ಮಾಣ ಆಗ್ತಾ ಇರುವಂಥದ್ದು.
ಓಕೆ
ಹಳೆ ಕತೆ ಚರ್ಚೆ ಮಾಡ್ಕೊಂಡು ಆಗೋದೇನಿದೆ ಈಗ?
ಓಕೆ. ಯಾಕೆ ಬರೀ ಹಿಂದೂಗಳ ಶ್ರದ್ಧೆನೇನು ಮಾತ್ರ ತಗೋಬೇಕಾಯ್ತಾ? ಅಲ್ಲ, ಬರೀ ಹಿಂದೂಗಳು ಮಾತ್ರ ಶ್ರದ್ಧೆನಾ? ನಾವು ದೇವರ ಭಕ್ತಿನೇ ಮಾಡ್ತಾ ಇದ್ದಿದ್ದಲ್ಲ, ನಾವು ದೇವರ ಪ್ರಾರ್ಥನೆನೇ ಮಾಡ್ತಾ ಇದ್ದಿದ್ದಲ್ಲ, ನಮ್ಮ ಶ್ರದ್ಧೆ ಅಲ್ವಾ?
ಹೋಗಿ ಸುಪ್ರೀಂ ಕೋರ್ಟಿಗೆ ಇನ್ನೊಂದು ಕೇಸ್ ಹಾಕೊಳ್ಳಿ, ಸುಪ್ರೀಂ ಕೋರ್ಟಿಗೆ ಇನ್ನೊಂದು ಕೇಸ್ ಹಾಕೊಳ್ಳಿ,
ಹಂಗಾದ್ರೆ ನಮ್ಮ ಭಕ್ತಿ ಅಲ್ವಾ?
ಇನ್ನೊಂದು ಕೇಸ್ ಹಾಕೊಳ್ಳಿ ಸುಪ್ರೀಂ ಕೋರ್ಟ್ಗೆ.
ಅದೇ ಈಗ ಇದು ರಾಜಕೀಯ ಪ್ರೇರಿತ. ಈಗ ನೋಡಿ, ಕಾಂಗ್ರೆಸ್ನವರು ಅವ್ರು ಮುಸಲ್ಮಾನರಲ್ಲ,
ಏನು ರಾಜಕೀಯ ಪ್ರೇರಿತ ಜಡ್ಜ್ಮೆಂಟ್ ಕೊಡ್ತಾ ಸುಪ್ರೀಂ
ನೀವು ರಾಜಕೀಯ ತರಕ್
ಕಾಂಗ್ರೆಸ್ನಲ್ಲಿರೋ ಇವರು
ಕೋರ್ಟು?
ಕೊಡ್ಬೇಡಿ ರಿಯಾಜ್.
ಸುಪ್ರೀಂ ಕೋರ್ಟ್ ರಾಜಕೀಯ ಪ್ರೇರಿತ ಜಡ್ಜ್ಮೆಂಟ್ ಕೊಡ್ತಾ?
ರಾಜಕಾರಣಿಗಳು ಎಲ್ಲ ಹಿಂದೂಗಳೇ ಅಲ್ಲ, ರಾಜಕಾರಣಿಗಳೆಲ್ಲ ಹಿಂದೂಗಳೇ. ಅವರು ಅವರ ವೈಯಕ್ತಿಕವಾದ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ಕಾಂಗ್ರೆಸ್ ಪಕ್ಷ ಸೆಕ್ಯುಲರ್ ಪಕ್ಷ ಅಂತ ಅನ್ಕೊಂಡಿದ್ರಿಂದ ಅವರು ನಾವು ರಾಮ ಮಂದಿರ ಇದಕ್ಕೆ ಹೋಗಲ್ಲ, ಬೇರೆ ಸಮಯದಲ್ಲಿ ಹೋಗ್ತೀವಿ ಅಂತ ಇದ್ದಾರೆ.
ಸುಪ್ರೀಂ ಕೋರ್ಟ್ ಕೊಟ್ಟ ರೂಲಿಂಗ್ ಸರಿಯಾ ತಪ್ಪ ಅದು ಬಿಡಿ. ನೀವು ಸುಪ್ರೀಂ ಕೋರ್ಟ್ ರೂಲಿಂಗ್ ನಾವು ಒಪ್ತೀರಾ ಇಲ್ವಾ?
ಅದಕ್ಕೂ ಅವ್ರ ಇಷ್ಟ ಅದು.
ಸುಪ್ರೀಂ ಕೋರ್ಟ್ ಒಂದು ರೂಲಿಂಗ್ ಕೊಟ್ಟಿದೆ 2019. ನೀವು
ರಿಯಾಜ್, ಸುಪ್ರೀಂ ಕೋರ್ಟು ರಾಜಕೀಯ ಪ್ರೇರಿತ ಜಡ್ಜ್ಮೆಂಟ್ ಕೊಡ್ತಾ ಅಂತ ಕೇಳ್ತಾ ಇದ್ದೀನಿ.
ಅದು ಕೇಳ್ತಾ ಇದ್ದಾನೆ ಡೈರೆಕ್ಟ್. ಸುಪ್ರೀಂ ಕೋರ್ಟ್ ಏನು ರೂಲಿಂಗ್ ಕೊಟ್ಟಿದೆ?
ಒಂದು ನಿಮಿಷ, ಒಂದು ನಿಮಿಷ ಶೆಟ್ರೆ. ಸುಪ್ರೀಂ ಕೋರ್ಟ್ ರಾಜಕೀಯ ಮಾಡ್ತಾ?
ಈಗ ನೀವೇ ಹೇಳಿದ್ರಿ ಅಲ್ಲಿ ಶ್ರದ್ಧೆ ಮತ್ತೆ ಅಲ್ಲಿ ಆಸ್ಥ, ಆಸ್ಥ ಇದಿದೆ ಜನರದ ಅಂತ ಹೇಳಿ ಸುಪ್ರೀಂ ಕೋರ್ಟು ಆ ರೀತಿ ಒಂದು ಅದನ್ನ ಇದು ಮಾಡ್ಬೇಕಂತ ಕೊಡಲಿಲ್ಲ. ಒಂದು ಈ ದೇಶದಲ್ಲಿ ಒಂದು ಸೌಹಾರ್ದತೆ ಸುವ್ಯವಸ್ಥೆ ಇರಲಿ ಅನ್ನೋ ರೀತಿಯಲ್ಲಿ ಇದು ಜಡ್ಜ್ಮೆಂಟ್ ಕೊಟ್ಟಿರೋಂಥದ್ದು. ಅದಕ್ಕೆ ನಾವು ಮುಸಲ್ಮಾನರು ಒಪ್ಕೊಂಡು ನೀವು ಮಂದಿರ ಕಟ್ಟಾಯಿತು, ನಾವು ಅದಕ್ಕೆ ಎಲ್ಲೂ ವಿರೋಧವನ್ನು ವ್ಯಕ್ತಪಡಿಸಿಲ್ಲ.
ಮತ್ತೆ ಸೌಹಾರ್ದತೆ ಬರಲಿ ಅಲ್ಲ ಈಗ, ಸೌಹಾರ್ದತೆ ಬರಲಿ ಅಲ್ಲ ಈಗ,
ಅದಕ್ಕೆ ನಾವು
ಈಗ ಬರಲಿ ಸೌಹಾರ್ದತೆ. ಹಂಗಿದ್ರೆ ಸುಪ್ರೀಂ ಕೋರ್ಟ್ನ ಆಶಯವನ್ನು ಈಡೇರಿಸ್ಬೇಕು ಎಲ್ಲರೂ ಸೇರ್ಕೊಂಡು.
ರಿಯಾಜ್ ಅವರೇ, ನಮ್ಮಲ್ಲಿ
ರಿಯಾಜ್ ಅವರು ಯಾರಿಗೆ ಇಷ್ಟ ಆಗತ್ತೆ
ಹೌದು, ನಾವೆಲ್ಲಾದ್ರೂ
ಬೇಸಿಕಲಿ
ಬಿಡುತ್ತೋ.
ಮುಸಲ್ಮಾನರು ನಾವು ಮುಸಲ್ಮಾನರು ಎಲ್ಲಾದ್ರೂ ವಿರೋಧ ವ್ಯಕ್ತಪಡಿಸ್ತಾ ಇದೀವಾ?
ರಿಯಾಜ್
ನೀವು ಒಂದ್ ಮಾತು ಕೇಳಿ ಇಲ್ಲಿ, ನೀವು ಒಂದ್ ಮಾತು ಕೇಳಿ, ನಾವು ಮುಸಲ್ಮಾನರು ಎಲ್ಲಾದ್ರೂ ವಿರೋಧ ವ್ಯಕ್ತಪಡಿಸ್ತಾ ಇದೀವಾ?
ಕೇಳಿ
ನಮ್ಮ ಬಾಬ್ರಿ ಮಸೀದಿ ಆಗಿದೆ ಅಲ್ಲ, ಎಲ್ಲೋ ಮಸೀದಿ ಕೆಡವಿದೀರಾ, ಈಗ ರಾಮ ಮಂದಿರ ಕಟ್ಟಿದಿರಾ ಅಂತ ಹೇಳ್ಬಿಟ್ಟು ಎಲ್ಲಾದ್ರೂ ನಾವು ಪ್ರತಿಭಟನೆ ಮಾಡಿದೀವಾ?
ಇಲ್ಲ ಅಲ್ಲ, ನೀವು ವಿರೋಧ ವ್ಯಕ್ತಪಡಿಸ್ತಿದ್ರಿ, ಅದಕ್ಕೆ ಕೇಳಿದ್ದು. ಯಾರು ಬೇರೆ ಯಾರು ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ ರಿಯಾಜ್ ಅವರೇ, ನೀವು ವಿರೋಧ
ಈಗ ನಮ್ಮ ಕೈಯಿಂದ ಬಾಬ್ರಿ ಮಸೀದಿ ಹೋಯ್ತು ಅಂತ ನಮಗೆ ಗೊತ್ತಿದೆ. ಆದ್ರೂ ಇಲ್ಲಿ ವಿರೋಧ
ಒಂದು
ವ್ಯಕ್ತಪಡಿಸ್ತಿದ್ದೀರಿ, ಸ್ವಲ್ಪ ಎಕ್ಸ್ಪ್ಲೇನ್
ಪಡಿಸ್ತಾ
ನಿಮಿಷ, ಒಂದು ನಿಮಿಷ,
ಮಾಡಿ.
ಇರೋದು ರಾಜಕಾರಣಿಗಳು.
ಒಂದು ನಿಮಿಷ KL Ashok ಅವರೇ,
ನೀವು ಮಾಡ್ತಾ ಇರೋ ರಾಜಕೀಯಕ್ಕೆ ಅವ್ರು ತಕ್ಕಂತೆ ಉತ್ತರ ಕೊಡ್ತಾ ಇದ್ದಾರೆ.
ಹೇಳಿ ಹೇಳಿ.
ಒಂದು ನಿಮಿಷ ಬರ್ತೀನಿ. KL Ashok ಅವರೇ, ಇದು ಅಂದರೆ ಸೌಹಾರ್ದ ಮೂಡುವ ಸಾಧ್ಯತೆಗಳೇ ಕಾಣಿಸೋದಿಲ್ಲ.
ಇಲ್ಲ, ಸೌಹಾರ್ದ ಮೂಡಬೇಕು ಅನ್ನುವಂತ ಎಲ್ಲರ ಇಡೀ ಭಾರತೀಯರ ಮತ್ತು ಭಾರತದ ಎಲ್ಲ ಜನರ ತುಡಿತ.
ಆದ್ರೆ ರಾಜಕೀಯ ಪಕ್ಷಗಳಿಗೆ, ಕೆಲವು ಸಂಘ ಸಂಸ್ಥೆಗಳಿಗೆ ಯಾವತ್ತೂ ಸೌಹಾರ್ದ ಇರಬಾರ್ದು. ಅವರು ಯಾವತ್ತೂ ಕೂಡ ಕೋಮು ವಿದ್ವೇಷ ಮತ್ತು ಒಂದು ರೀತಿಯಲ್ಲಿ ದಾವಾಗ್ನಿ, ಒಳಗಡೆ ದಾವಾಗ್ನಿ ಇರಬೇಕು. ಮತ್ತು ಎಲ್ಲಾ ಚುನಾವಣೆಗಳಲ್ಲೂ ಆಯಾ ಪಕ್ಷಗಳಿಗೆ ಆ ದಾವಾಗ್ನಿಯಿಂದ ಓಟ್ ಆಗಿ ಮತವಾಗಿ ಪರಿವರ್ತನೆ ಆಗ್ಬೇಕು ಅನ್ನೋದೇ ಹೊರತು ಇದರಲ್ಲಿ ಬಹುಸಂಖ್ಯಾತರಿಗೆ ಶ್ರದ್ಧೆ ಇದೆ, ಭಕ್ತಿ ಇದೆ, ಅದರಲ್ಲೊಂದು ಆಧ್ಯಾತ್ಮ ಇದೆ. ನೀವೇ ಹಿಂದೆ ಹೇಳಿದಾಗೆ ಅದೊಂದು ಸಾಂಸ್ಕೃತಿಕವಾದಂತಹ ಅದ್ರ ಜೊತೆಗೆ ಒಂದು ಅನುಸಂಧಾನ ಇದೆ. ಆ ರೀತಿಯ ಒಂದು ನಿಸ್ವಾರ್ಥವಾದ ಒಂದು ಶ್ರದ್ಧಾ, ಭಕ್ತಿ, ಆಧ್ಯಾತ್ಮ ಇದ್ರೆ ಅದಕ್ಕೆ ಯಾರದ್ದು ಯಾವಾಗ್ಲೂ ಪ್ರಶ್ನೆ ಇರಬಾರ್ದು, ಇದ್ರೂ ಕೂಡ ಅದು ತಪ್ಪು. ಆದ್ರೆ ಯಾವುದೇ ವಿಷಯದಲ್ಲಿ, ಈ ವಿಷಯ ಮಾತ್ರ ಅಲ್ಲ, ಯಾವುದೇ ವಿಷಯದಲ್ಲಿ ಆದ್ರೆ ಹಿಂದೆ ಒಂದು ರಾಜಕಾರಣ, ಆದ್ರೆ ಹಿಂದೆ ಇಂಥವ್ರು ಬರಬೇಕು. ಈಗಾಗಲೇ ಬಿಜೆಪಿ ಒಳಗಡೆ ನಡೀತಿದೆ, RSS ಒಳಗಡೆ ನಡೀತಿದೆ. ಈಗಾಗಲೇ ನಮ್ಮ ಟಿವಿಯಲ್ಲಿ ಬರುವಾಗೆ ಶೃಂಗೇರಿಯ ಸ್ವಾಮೀಜಿಗಳು ಏನ್ ಹೇಳುದು, ಏನ್ ಬಂತು, ಎಷ್ಟು ಬೇಕು ಅನ್ನೋ ವಿಷಯಗಳು ಬರ್ತಾ ಇದೆ. ಅಂದ್ರೆ ಯಾವುದನ್ನ ಯಾರು ಮಾಡ್ಬೇಕು ಅನ್ನೋದಕ್ಕಿಂತ ಇದ್ರ ಹಿಂದೆ ದೊಡ್ಡ ರಾಜಕಾರಣದ ಇದು ನಡೀತಾ ಇದೆ. ಆದ್ರೆ ಯಾರು ಯಾರು ನಂಬಿಕೆ ಇಟ್ಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಹೋಗ್ಲಿಕ್ಕೆ ಬರ್ಲಿಕ್ಕೆ ಮುಕ್ತವಾದಂತ ಅವಕಾಶ ಇರ್ಬೇಕನ್ನೋದು ನನ್ನ ಸ್ಪಷ್ಟವಾದ ನಿಲುವು.
ಅಶೋಕ್ ಅವರೇ,
ಎಸ್ ಪ್ರಶಾಂತ್.
ಎರಡನೇದಾಗಿ ಯಾರನ್ನ ಯಾವ್ದನ್ನ ಯಾವ್ದು ಕೆಡವುದ್ರು, ಕರ್ನಾಟಕದ ಸಾಂಸ್ಕೃತಿಕ ಚರಿತ್ರೆ ಏನ್ ಹೇಳುತ್ತೆ, ಇದ್ರ ಬಗ್ಗೆ ಎಲ್ಲ ಸುಮಾರು ಚರ್ಚೆಯನ್ನ ಮಾಡ್ಕೋಬಹುದು. ಐತಿಹಾಸಿಕ ದಾಖಲೆಗಳನ್ನ ನಾವು ಇಟ್ಕೋಬಹುದು. ಯಾವ ತರ 3,500 ವರ್ಷಗಳಿಂದ ಯಾರು ಶೋಷಣೆ ಮಾಡಿದ್ರು, ಏನ್ ಕೆಡವಿದ್ರು, ಯಾವ ದೇವಸ್ಥಾನ, ಯಾವ ಚರ್ಚು, ಯಾವ ಮಸೀದಿ, ಅದರ ಗರ್ಭದ ಒಳಗಡೆ ಹಿಂದ್ಗಡೆ ಅದು ಕೆದುಕ್ತಾ ಹೊಡಿತಾ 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 ಹೋದ್ರೆ, ಆ ಉತ್ಖನನ ಮಾಡ್ತಾ ಹೋದ್ರೆ ಏನೆಲ್ಲ ಸಿಗುತ್ತೆ ಅನ್ನೋದು ಆ ಚರಿತ್ರೆ. ಅದಕ್ಕೋಸ್ಕರವೇ 1991ರಲ್ಲಿ ಪಾರ್ಲಿಮೆಂಟ್ ಆಕ್ಟ್ ಏನಿದೆ ಅದು ಸ್ಪಷ್ಟವಾದಂತ ಸಂದೇಶ ನಮಗೆ ಕೊಡುತ್ತೆ. ಇದುವರೆಗೂ ಕೂಡ ಅದೇ ನಮಗೆ ಮಾನದಂಡ. ಬಾಬ್ರಿ ಮಸೀದಿಯನ್ನು ಹೊರತುಪಡಿಸಿ ಭಾರತದ ಯಾವುದೇ ದೇವಾಲಯಗಳಿರ್ಬೋದು, ಮಸೀದಿಗಳಿರ್ಬೋದು, ಚರ್ಚ್ಗಳಿರ್ಬೋದು, 1947 ಆಗಸ್ಟ್ 15ಕ್ಕಿಂತ ಮುಂಚೆ ಯಾವ ತರ ಇತ್ತು ಅದೇ ಯಥಾಸ್ಥಿತಿ ಕಾಯ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಚರಿತ್ರೆಯಲ್ಲಿ ಹಲವಾರು ಘಟನೆಗಳು, ಘಟನಾವಳಿಗಳು ನಡೆದಿದೆ. ನಮ್ಮ ಸ್ವಾತಂತ್ರ್ಯ ನಂತರದಲ್ಲಿ ನಾವು ಸಂವಿಧಾನವನ್ನ ನಮಗೆ ನಾವು ಇಟ್ಟುಕೊಂಡ ಆ ನಂತರದಲ್ಲಿ ಆ ಒಂದು ಗತದ ಚರಿತ್ರೆಯನ್ನ ಕೆದಕ್ತಾ, ಭೂತವನ್ನ ಕೆದಕ್ತಾ ಹೋದ್ರೆ ನಾವು ವರ್ತಮಾನದಲ್ಲಿ ನಾವು ಯಾವ ಪ್ರಜಾಪ್ರಭುತ್ವ, ಸಮಾಜವಾದ ಇವೆಲ್ಲವೂ ಏನಿದೆ ಎಲ್ಲರೂ ಒಟ್ಟಾಗಿ ಬದುಕಬೇಕಂದ್ರೆ ಈ ಮೌಲ್ಯಗಳಿಗೆ ಧಕ್ಕೆ ಆಗುತ್ತೆ ಅಂತ ಹೇಳಿ ಆ ಪಾರ್ಲಿಮೆಂಟ್ ಅಲ್ಲಿ ಎಲ್ಲರ ಸಮ್ಮುಖದಲ್ಲಿ ಒಂದು ಆಕ್ಟ್ ಆಗಿದೆ. ಅದು ನಮಗೆ ಮಾನದಂಡ ಆಗುತ್ತೆ ಹೊರತು ನಾವೀಗ ಯಾರು ಕೆಡುವುದು, ಯಾರು ಬಿಟ್ರು, ಯಾರು ಇರ್ಬಾರ್ದು ಅಂತ.
ಕೆ.ಎಲ್. ಅಶೋಕ್ ಅವರೇ, ಸೌಹಾರ್ದದ ಉದ್ದೇಶ ಸರಿ ಇದೆ, ಆದರೆ ಈ ಪ್ರಕರಣ, ಇದು ಈ ಇಡೀ ಒಂದು ಪ್ರಕರಣದ ಪ್ರಶ್ನೆ ಬಂದಾಗ ಬಾಬರ್ನ ಸೇನಾಧಿಪತಿ ಏನು ಮಾಡಿದ ಅಂತಕ್ಕಂಥ ಚರ್ಚೆ ಬರೋದು ಸ್ವಾಭಾವಿಕ. ಅದನ್ನು ನಾನು ನಿಲ್ಸೋಕ್ಕಾಗಲ್ಲ, ರಿಯಾಜು ನಿಲ್ಸೋಕ್ಕಾಗಲ್ಲ, ಕೆ.ಎಲ್.
ಎಸ್, ಯಾರು ನಿಲ್ಸಕ್ಕಾಗಲ್ಲ.
ಅಶೋಕ್ ಅವರು ನಿಲ್ಸೋಕ್ಕಾಗಲ್ಲ. ಆದರೆ ಒಂದು ಸಮಾಜವಾಗಿ ನನಗನ್ಸುತ್ತೆ BJP ಕಾಂಗ್ರೆಸ್ನಿಂದ ಹಿಡಿದು ರೈಟ್ ಟು ಲೆಫ್ಟ್ ತಪ್ಪಿದ್ದೆಲ್ಲಿ ಅಂತ ನನಗನ್ಸುತ್ತೆ ಅಂದರೆ, ಇವತ್ತಿನ ಮುಸ್ಲಿಂ ಸಮುದಾಯಕ್ಕೆ ಇದು ನಿಮ್ಮ ವಿರುದ್ಧದ ಯಾವುದೇ ರೀತಿಯಾಗಿರ್ತಕ್ಕಂಥ ಉದ್ದೇಶದಿಂದ ಕಟ್ತಾ ಇರ್ತಕ್ಕಂಥ ದೇವಸ್ಥಾನ ಅಥವಾ ಕೆಡವಿದ ಕಟ್ಟಡ ಅಲ್ಲ.
ಎಸ್
ಇದು ದಾಸ್ಯದ ಸಂಕೋಲೆ ಆಗಿತ್ತು. ಮೀರ್ ಬಾಕಿ ಮತ್ತು ಬಾಬರ್ ಹೊರಗಿನಿಂದ ಬಂದರು, ಹೊರಗಿನಿಂದ ಬಂದು ಇಲ್ಲಿನ ಒಂದು ಮಂದಿರದ ಮೇಲೆ ತಮ್ಮ ಒಂದು ಕಟ್ಟಡವನ್ನು ಕಟ್ಟಿದ್ರು ಅಂತಕ್ಕಂಥದ್ದನ್ನು ತಿಳಿಸಿ ಹೇಳೋದನ್ನು ನಾವೆಲ್ಲರೂ ಕೂಡ ಕಲೆಕ್ಟಿವ್ ಫೇಲ್ಯೂರ್ ಆಗಿದ್ದೀವಿ.
ಹೌದು, ಜ್ಞಾನವ್ಯಾಪಿ ಈಗ ಏನ್ ಮಾಡ್ತಾ ಇರೋದು
ಅಥವಾ ಮುಸ್ಲಿಂ ಸಮುದಾಯದ ನಾಯಕತ್ವ ಇದನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ವಿಫಲವಾಗಿದೆ ಅನ್ನೋ ದೃಷ್ಟಿಯಿಂದ ಕೂಡ ನೋಡಬೇಕಾಗುತ್ತೆ. ನಾವು ಸೌಹಾರ್ದ ಈಗ ನೋಡಿ, ನಾನು ಹಾಗೆ ಹೇಳ್ತೀನಿ, ಮೀಸಲಾತಿಯ ಪ್ರಶ್ನೆ
ಈ ರೀತಿ ಅಲ್ಲ, ಈ ರೀತಿ ಬಿಂಬಿಸೋದು
ಒಂದೇ ನಿಮಿಷ, ಒಂದೇ ನಿಮಿಷ,
ಬಂದಾಗ ಒಂದು ನಿಮಿಷ
ತಪ್ಪ,
ಒಂದೇ ನಿಮಿಷ
ರಿಯಾಜ್ ಅವರೇ
ಸರಿಯಲ್ಲ. ಯಾಕಂದ್ರೆ ಜ್ಞಾನ್
ರಿಯಾಜ್, ಒಂದ್ ನಿಮಿಷ ರಿಯಾಜ್, ಒಂದ್ ನಿಮಿಷ
ನಿಮ್ಮ ಒಪಿನಿಯನ್ ಇಡಿ.
ವ್ಯಾಪ್ತಿಯಲ್ಲಿ ಏನಾಯ್ತು ಮೊನ್ನೆ ಶ್ರೀರಂಗಪಟ್ಟಣದಲ್ಲಿ
ರಿಯಾಜ್, ಒಂದ್ ಸ್ವಲ್ಪ ಸೀರಿಯಸ್ ಮಾತು ನಡೀತಾ ಇದೆ ಇರಿ ಇಲ್ಲಿ, ಒಂದ್ ಸ್ವಲ್ಪ ಸೀರಿಯಸ್ ಮಾತು ನಡೀತಾ ಇದೆ ಇರಿ
ರಿಯಾಜ್ ಅವ್ರು ಒಂದು ನಿಮಿಷ, ರಿಯಾಜ್ ಅವ್ರು ಒಂದು
ಏನಾಯ್ತು?
ರಿಯಾಜ್, ಒಂದ್ ಸ್ವಲ್ಪ ಸೀರಿಯಸ್ ಮಾತು ನಡೀತಾ ಇದೆ ಇರಿ, ಒಂದೇ ನಿಮಿಷ.
ನಿಮಿಷ. ಮೀಸಲಾತಿಯ ಪ್ರಶ್ನೆ ಭಾರತದಲ್ಲಿ ಬಂತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನೆ ಮಾಡುವಾಗ 1947ರಲ್ಲಿ ಮೀಸಲಾತಿಯ ಮೊದಲಿತ್ತು. ಸಂವಿಧಾನದಲ್ಲಿ ಅಡಕ ಮಾಡತಕ್ಕಂಥ ಪ್ರಶ್ನೆಗಳು ಬಂದಾಗ ನಮ್ಮ ನಾಯಕತ್ವ ಆಗಿನ ತಥಾಕಥಿತ ಮೇಲ್ಜಾತಿಗಳಿಗೆ, ಬ್ರಾಹ್ಮಣರಿಗೆ ತಿಳಿಸಿ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತು. 1000 ವರ್ಷಗಳ ಕಾಲ ನಾವು ಅಸ್ಪೃಶ್ಯತೆಯ ಹೆಸರಿನಲ್ಲಿ ಒಂದು ಸಮಾಜವನ್ನು ದೂರ ಇಟ್ಟಿದ್ದೀವಿ. ಈಗ ಅದಕ್ಕೊಂದು ಏನಾದರೂ ಕಲೆಕ್ಟಿವ್ ಆಕ್ಷನ್ ಆಗಬೇಕಾದ್ರೆ ಅದಕ್ಕೊಂದು ಮೀಸಲಾತಿಯನ್ನು ಕೊಡಬೇಕಾಗತ್ತೆ. ತುಂಬ ಗಟ್ಟಿ ಕಾಲಿರ್ತಕ್ಕಂಥವನು ಮತ್ತು ಉಳಿದವರು ಜೊತೆಯಾಗಿ ಓಡ್ಲಿಕ್ಕೆ ಸಾಧ್ಯ ಆಗಲ್ಲ. ಅದು ಓಡಬೇಕಾದ್ರೆ ಒಂದು ಕಲೆಕ್ಟಿವ್ ಆಕ್ಷನನ್ನು ಮಾಡಬೇಕಾಗತ್ತೆ ಅನ್ನೋದನ್ನು ನಮ್ಮ ನಾಯಕತ್ವ ತಿಳಿಸಿ ಹೇಳ್ತು. ಆದರೆ ಇಲ್ಲಿ ಇವತ್ತು ಅಯೋಧ್ಯೆಯ ಮಂದಿರ ನಿರ್ಮಾಣ ಆಗ್ತಾ ಇದೆ, ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಡ್ತು, ಅದೆಲ್ಲವೂ ಒಂದು ಕಾಲಘಟ್ಟದಲ್ಲಿ ನಡೆದಿದೆ. ಆದರೆ ನಾವು ಕಲೆಕ್ಟಿವ್ ಆಗಿ ಮತ್ತು ಮುಸ್ಲಿಂ ನಾಯಕತ್ವ ಕೂಡ ಇಲ್ಲಿ ಆಗಿದ್ದೇನು, ನಡೀತಾ ಇರೋದೇನು, ಭಾರತೀಯ ಮುಸಲ್ಮಾನರಿಗೂ ಇವತ್ತಿನ ಮುಸಲ್ಮಾನರಿಗೂ ಇದಕ್ಕೂ ಸಂಬಂಧ ಉಂಟಾ ಅಂತಕ್ಕಂಥದ್ದನ್ನು ತಿಳಿಸಿ ಹೇಳುವುದರಲ್ಲಿ ನಾವು ವಿಫಲವಾದ್ವಾ?
ಎಸ್,
ಸುಮ್ಮನೆ ಸೌಹಾರ್ದದ ಜಪ ಮಾಡಿದರೆ ಸೌಹಾರ್ದ ಸೃಷ್ಟಿಯಾಗತ್ತಾ?
ಇವತ್ತು ಜರ್ಮನಿಗೆ ಹೋದ್ರೆ ಹಿಟ್ಲರ್ ಕಾಲದ ದೌರ್ಜನ್ಯದ ಸ್ಮಾರಕಗಳಿದಾವೆ. ಗ್ಯಾಸ್ ಚೇಂಬರ್ನ ತೋರಿಸ್ತಾರೆ, ಪ್ರವಾಸಿಗರಿಗೆ ತೋರಿಸ್ತಾರೆ ಕರ್ಕೊಂಡೋಗಿ. ಹಿಟ್ಲರ್ ಅನ್ನುವಂಥ ಒಬ್ಬ ದುಷ್ಟ ಇದ್ದ ನಮ್ಮಲ್ಲಿ, ಆತ ಯಹೂದಿಗಳನ್ನು ಈ ಗ್ಯಾಸ್ ಚೇಂಬರ್ಗೆ ಹಾಕಿ ಕೊಂದುಬಿಟ್ಟ ನೋಡಿ ಅಂತ ತೋರಿಸ್ತಾರೆ. ಇಸ್ರೇಲಿಗೆ ಹೋದ್ರೆ ಯಹೂದಿಗಳು ಹಾಲೋಕಾಸ್ಟ್ ಮ್ಯೂಸಿಯಂ ಮಾಡ್ಕೊಂಡಿದ್ದಾರೆ, ನಮ್ಮ ಮೇಲೆ ಇಂತಿಂಥ ದೌರ್ಜನ್ಯಗಳು ನಡೆದ್ವು ಹಿಟ್ಲರ್ನಿಂದ, ನಾಜಿ ಸೈನ್ಯದಿಂದ ಅಂತ.
ಹಾಗೇನೆ
ಇತಿಹಾಸವನ್ನ ನಡೆದದ್ದನ್ನು ನಡೆದಂಗೆ ಹೇಳ್ತಾರೆ.
ಅಲ್ಲ, ಹಾಗೇನೆ
ಆ ಕಾರಣಕ್ಕಾಗಿ ಈಗ ಯಹೂದಿಗಳಿಗೂ ಜರ್ಮನ್ರಿಗೂ ದ್ವೇಷ ಇಲ್ಲ, ಯಹೂದಿಗಳಿಗೂ ಜರ್ಮನ್ರಿಗೂ ಈಗ ದ್ವೇಷ ಇಲ್ಲ. ಯಾವ ಜರ್ಮನ್ ಕೂಡ ಹಿಟ್ಲರ್ನನ್ನ ತನ್ನ ದೇಶದವನು ಅನ್ನುವ ಕಾರಣಕ್ಕೆ, ತನ್ನ ಧಾರ್ಮಿಕ ನಂಬಿಕೆಯವನು ಅನ್ನುವ ಕಾರಣಕ್ಕೆ ಸಮರ್ಥನೆ ಮಾಡಿಕೊಳ್ಳುವುದಿಲ್ಲ. ಮತ್ತು ಹಿಟ್ಲರ್ ಒಬ್ಬ ಹಿಂಗ್ ಮಾಡಿದ್ದ ಅನ್ನುವ ಕಾರಣಕ್ಕೆ ಯಾವ ಯಹೂದಿ ಕೂಡ ಈಗಿನ ಜರ್ಮನ್ರನ್ನ ದ್ವೇಷ ಮಾಡೋದಿಲ್ಲ. ಇದೆಲ್ಲವೂ ಯಾಕೆ ಸಾಧ್ಯ ಆಯಿತು ಅಂದ್ರೆ ಇತಿಹಾಸದಲ್ಲಿ ಹಿಂಗಾಗಿತ್ತು ಅಂತ ಹೇಳಿದ್ರಪ್ಪ.
ಕೈಲಾಶ್ ಅವರು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ.
ಅಲ್ಲ, ನೀವು ಇನ್ನೊಂದ್ ಹೆಜ್ಜೆ ಹಿಂದೆ ಬರ್ಬೇಕು.
ಶಾಬಾನೋ ಪ್ಲೀಸ್ ಪ್ಲೀಸ್
ಸರ್ ಒಂದೇ ನಿಮಿಷ, ಒಂದೇ
ಯಾಕೆ?
ಪ್ಲೀಸ್ ಹೇಳಿ.
ನಿಮಿಷ ಕೇಲ ಅಶೋಕ್ರ, ಒಂದು ಸಣ್ಣ ಬ್ರೇಕಿನ ಸಮಯ ಆಗಿದೆ. ಬ್ರೇಕ್ ಆದ ತಕ್ಷಣ ತಮ್ಮದೇ ಪ್ರತಿಕ್ರಿಯೆ ತಗೋತೀನಿ ನಾನು. ಬ್ರೇಕ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.